ಈ ಪವಿತ್ರವಾದ ರೇಣುಕಾ ಮಂದಿರದಲ್ಲಿ ಎರಡು ದಿನಗಳಿಂದ ನಡೆದುಕೊಂಡು ಬಂದಿರುವ ಪಂಜ ಪೀಠಾಧೀಶ್ವರರ ಹಾಗೂ ಎಲ್ಲ ಪ್ರಾಂತಗಳ ಶಿವಾಚಾರ್ಯರ ಶೃಂಗ ಸಮ್ಮೇಳನದ मंगल महोत्सव द धर्म वेदिके मेरे सिंहासन आरोहण की अत्युमोद व आशिर्वाद जनवन देइ पालि सुरुवा श्रीमा ब्रह्मापुरी जगत गुरु बलवर पवित्र पादारविं नंगले अनंत भक्तिय प्रणामण सर्पसी वेदिके मेरे उपस्थित रिवोगा उज्जयिनि हागु सिंचेरे जगत्रूढ़ आवरा पादार्विन्न अंगडे रिपुणंता भक्तिया काशी महापीठदा नूतन जगतगुरुगण वरादा डॉक्टर मल्लिकाजना विश्वारत्य सिवाचरे महास्वामीजवरे ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ರೇಣುಕ ಶಿವಾಚಾರ್ಯನೇ ಮೊದಲುಗೊಂಡು ಮುಕ್ತಿಮಂದಿರ ಧರ್ಮಕ್ಷೇತ್ರದ ಶಿವಾಚಾರ್ಯನೇ ಮೊದಲುಗೊಂಡು ಉಪಸ್ಥಿತರಿರುವ ಸಮಸ್ತ ಶಿವಾಚಾರ್ಯರೇ ಎಲ್ಲ ರಾಜಕೀಯ ಧುರೀಣರೇ ಸೇರಿರುವ ಸಮಸ್ತ ಸದ್ಭಕ್ತರೇ ಮಾಧ್ಯಮದ ಪ್ರತಿನಿಧಿಗಳವರೇ ಹಾಗೂ ಇದ್ದರೆ ಎರಡು ದಿವಸಗಳ ಈ ಶೃಂಗ ಸಮ್ಮೇಳನ ಒಂದು ಅಭೂತಪೂರ್ವ ಇರ್ತಕ್ಕಂಥ ಕಾರ್ಯಕ್ರಮ ಇದು ಬಹಳಷ್ಟು ಧರ್ಮ ಸಮಯಗಳನ್ನು ನಾವೆಲ್ಲ ನೋಡಿದ್ದೇವೆ ಪ್ರಾರಂಭದಲ್ಲಿ ತುಂಬು ತುಳುಕುವಂತ ಧರ್ಮಸಭೆಗಳು ಕೊನೆ ಕೊನೆ ಕ್ಷಣದಲ್ಲಿ ಎಲ್ಲ ಖುಷಿಗಳು ಖಾಲಿಯಾಗಿರ್ತವೆ ಆದ್ರೆ ದಾವಣಗೆರೆಯ ಶೃಂಗ ಸಮ್ಮೇಳನದ ವೈಶಿಷ್ಟ್ಯ ಅಂದ್ರೆ ಪ್ರಾರಂಭದಿಂದ ಕೊನೆಯವರೆಗೆ ತುಂಬಿರುವಂತ ಧರ್ಮಸಭೆ ಅಂದ್ರೆ ಇದು ದಾವಣಗೆರೆಯ ಧರ್ಮಸಭೆ ಈ ಧರ್ಮಸಭೆಯ ಕೊನೆಯದಾಗಿರ್ತಕ್ಕಂಥ ಆಶೀರ್ವಚನವನ್ನು ಬ್ರಹ್ಮಾಪುರಿ ಜಗದ್ಗೀವರು ಅಭೂತಪೂರ್ವ ಇರತಕ್ಕಂಥ ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ ಈ ವೇದಿಕೆಯಿಂದ ಎಲ್ಲ ಪಕ್ಷಗಳ ರಾಜಕೀಯ ಧುರೀಣರು ಅಪೇಕ್ಷೆ ಪಟ್ಟದ್ದು ಒಂದೇನೆಂದ್ರೆ ಪಂಚಾಯ ಪೀಠಾಧೀಶರರು ಉಳಿದ ಸಮಾನ ಮನಸ್ಕರಾಗಿರ್ತಕ್ಕಂತಹ ವಿರಕ್ತ ಮಠಾಧಿಪತಿಗಳನ್ನು ಕೂಡಿಕೊಂಡು ಸಮಾಜಕ್ಕೆ ಒಗ್ಗಟ್ಟಿನ ಸಂದೇಶವನ್ನು ಕೊಡಬೇಕಂತಕ್ಕಂತಹ ಒಂದು ಅಪೇಕ್ಷೆಯನ್ನ ವ್ಯಕ್ತ ಮಾಡಿದ್ದಾರೆ ಸಾಮಾನ್ಯವಾಗಿ ಸಂಗಮ ಸಮಾಗಮ ಅನ್ನುವಂಥವು ಬಹಳ ಪವಿತ್ರವಾದವು ಮೊನ್ನೆ ಜನವರಿಯೊಳಗೆ ಪ್ರಯಾ ಕ್ಷೇತ್ರದೊಳಗ ಒಂದು ಸಂಗಮ ಆಯಿತು ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮ ಅದು ಹನ್ನೆರಡು ವರ್ಷಕ್ಕೊಮ್ಮೆ ನಡಿತಕ್ಕಂತ ಮಹಾ ಸಂಗಮಕ್ಕೆ ಮಹಾಕುಂಭಕ್ಕೆ ನೂರು ಸಾವಿರ ಅರವತ್ತು ಎಪ್ಪತ್ತು ಕೋಟಿ ಜನ ಬಂದು ಸ್ನಾನ ಮಾಡಿದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ ಏನದು ಅಲ್ಲಿ ಸ್ನಾನದ ಮಹತ್ವ ಅಂತ ಕೇಳಿದ್ರೆ ಬೇರೆ ಬೇರೆ ಮೂಲಗಳಿಂದ ಬಂದಿರತಕ್ಕಂಥ ನದಿಗಳು ಅಲ್ಲಿ ಕೂಡಿಕೊಂಡು ಮುಂದೆ ಸಮುದ್ರದವರೆಗೆ ಒಂದಾಗಿ ಹೋಗ್ತಾ ಇದ್ದಾವೆ ಅಂಥ ಸಂಗಮದಲ್ಲಿ ವಿಶ್ವದ ಎಲ್ಲ ಸಂಪ್ರದಾಯದ ಜನರು ಸಂತರು ಸ್ನಾನ ಮಾಡಬೇಕಾದ ಉದ್ದೇಶ ಏನು ಅಂದರೆ ಹೇಗೆ ಬೇರೆ ಬೇರೆ ಮೂಲಗಳಿಂದ ಬಂದಿರತಕ್ಕಂಥ ನದಿಗಳು ಒಮ್ಮೆ ಕೂಡಿದ ಮೇಲೆ ಬೇರೆ ಯಾಗದೇ ಹೇಗೆ ಸಮುದ್ರವನ್ನ ಸೇರ್ತವು ಹಾಗೆ ಮತ ಸಂಪ್ರದಾಯ ಭಾಷಾ ಇವುಗಳಿಂದ ಭಿನ್ನವಾಗಿರ್ತಕ್ಕಂಥ ಮನುಷ್ಯ ಸಮಾಜವು ಕೂಡ ಅವೆಲ್ಲವನ್ನು ಮರೆತು ಒಂದಾಗಿ ಹೋಗುವಂತ ಸದ್ಬುದ್ಧಿ ಅಂತ ಹೇಳ್ಕೊಂಡೇ ಸಂಗಮದಲ್ಲಿ ಸ್ನಾನ ಮಾಡ್ತಕ್ಕಂಥ ಒಂದು ಪರಂಪರೆ ಬಂದಿದೆ ನದಿಗಳ ಸ್ನಾನಕ್ಕೆ ಅಷ್ಟು ಮಹತ್ವವು ಗುರುಗಳ ಸಂಗಮಕ್ಕೆ ಅದಕ್ಕಿಂತ ಹೆಚ್ಚಿನ ಮಹತ್ವ ತ್ರಿವೇಣಿ ಸಂಗಮದಲ್ಲಿ ಮೂರು ನದಿಗಳ ಸಂಗಮವಾದರೆ ದಾವಣಗೆರೆ ಮಹಾನಗರದಲ್ಲಿ ಗುರುಗಳ ಐದು ನದಿಗಳ ಸಂಗಮ ಆಗಿರ್ತಕ್ಕಂಥದ್ದು ಬಹುತೇಕಿಂತ ನದಿಗಳ ಸಂಗಮ ಎಲ್ಲಿಯೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ನಾಡಿನ ಎಲ್ಲ ಜನರು ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನವೆಂಬ ಸ್ನಾನದಿಂದ ಪುನೀತರಾಗಿದ್ದೀರಿ ನೀವೆಲ್ಲ ಈ ಸಂದರ್ಭದಲ್ಲಿ ರಂಭಾಪುರಿ ಜಗತ್ತುಳವರು ಯಾರನ್ನೂ ಬಿಡದ ಹಾಗೆ ಯಾವ ವಿಷಯವನ್ನು ಬಿಡದ ಹಾಗೆ ಸಮಗ್ರವಾಗಿ ಬಹಳ ಸುಂದರವಾಗಿ ಪ್ರಶಾಂತವಾದ ಆಶೀರ್ವಚನವನ್ನು ದಯಪಾಲಿಸಿದ್ದಾರೆ ಅವರ ಆಶೀರ್ವಚನದಲ್ಲಿ ಒಂದು ಮಾತನ್ನು ಅವರು ಹೇಳಿದ್ದಾರೆ ಎಲ್ಲ ರಾಜಕೀಯ ಪಕ್ಷಗಳು ವೀರಶೈವ ಮಠಾಧೀಪದಲ್ಲೂ ಸೇರಿಕೊಂಡು ಒಕ್ಕಟ್ಟಿನ ಸಂದೇಶವನ್ನು ಕೊಡಬೇಕಂತಕ್ಕಂತ ಸಂದೇಶ ಕೊಟ್ಟಿದ್ದಕ್ಕೆ ರಂಭಾಪುರಿ ಜಗದು ಬಹಳ ದೊಡ್ಡ ಸಂಕಲ್ಪವನ್ನು ಮಾಡಿದ್ದಾರೆ ಅವರಿಗಾಗಲೇ ರಂಭಾಪುರಿ ಪೀಠದಲ್ಲಿನೇ ಎಂದು ಆಗದೇ ಇರತಕ್ಕಂತಹ ಗುರುವಿರಕ್ತರ ಸಮಾವೇಶವನ್ನು ಮಾಡಿ ಕೀರ್ತಿ ಈಗ ಮತ್ತ ಸಂದರ್ಭ ಬಂದಿರೋದ್ರಿಂದ ಅವರು ಮಾಡುವಂಥ ಎಲ್ಲ ಕಾರ್ಯಗಳಿಗೆ ಎಲ್ಲ ಪೀಠಗಳು ಅದಕ್ಕೆ ಸಹಕಾರ ಕೊಡ್ತಾ ಇದ್ದೇವೆ ತಾವು ಎಲ್ಲೇ ಕರೀರಿ ಯಾವ ಕಾಲಕ್ಕೆನೇ ಕರೆದರೂ ಕೂಡ ನಾವೆಲ್ಲ ಉಳಿದ ಪೀಠಗಳು ಆ ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮ ಸಂದೇಶದ ಹಾಗೆ ಸಮಾಜಕ್ಕೆ ಒಗ್ಗಟ್ಟ ಸಂದೇಶ ಕೊಡ್ಲಿಕ್ಕೆ ನಾವೆಲ್ಲರೂ ಒಪ್ಪಿಗೆ ಸುಟ್ಟಿಸ್ತಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಪಡಿಸ್ತಾ ಈಗಾಗಲೇ ನಮ್ಮ ಶಿವಾಚಾರ್ಯರು ಸಂಘ ಹೊಸದಾಗಿ ಪದಾಧಿಕಾರಿಗಳ ನೇಮಕ ಆಗಿದೆ ಅವರು ಇದೇ ಸಂದರ್ಭದಲ್ಲಿ ಅಧಿಕಾರ ಹಸ್ತಾಂತರವನ್ನು ಮಾಡಿಕೊಡ್ತಕ್ಕಂತ ಸನ್ನಿವೇಶ ಇದೆ ಅದನ್ನು ಕೂಡ ಈ ಸಂದರ್ಭದಲ್ಲಿ ನಡೆಸಿಕೊಡ್ಬೇಕಂತ ಹೇಳುವ ಒಂದು ಕಾರ್ಯಕರ್ತರಿಗೆ ಹೇಳ್ತಾ ಯುಗಮಾನೋತ್ಸವದ ಬಗ್ಗೆ ಸನ್ನಿ ಅವರ ಮಾತನ್ನು ಹೇಳಿದ್ದಾರೆ ಇಲ್ಲಿವರೆಗ ಯುಗಮಾನೋತ್ಸವನ್ನ ಮಾನವ ಧರ್ಮ ಸಂಸ್ಥೆಯನ್ನು ನಡೆಸಿಕೊಂಡು ಬರ್ತಾ ಇದ್ರು ನಡುವೆ ಆ ಸಂಸ್ಥೆ ಕಾರ್ಯ ಮಾಡದೇ ಇದ್ದಾಗ ನಮ್ಮ ಶಿವಾಚಾರ ಸಂಘದವರು ಕೂಡ ಆ ಯುಗಮಾನೋತ್ಸವನ್ನ ಅದೇ ಮಿತಿಗೆ ಮಾಡಿಕೊಂಡು ಬಂದಿದ್ದಾರೆ ಮುಂದಿನ ದಿನಮಾನಗಳಲ್ಲಿ ಶಿವಾಚಾರ್ಯರು ಹಾಗೂ ಮಹಾಚಾರ್ಯರು ಸೇರಿಕೊಂಡು ಆ ಯುಗಮಾನೋತ್ಸವ ಮಾಡತಕ್ಕಂಥ ಕಾರ್ಯಕ್ರಮ ಮಾಡಿತು ಮಾತನ್ನು ಕೂಡ ತಿಳಿಸಿ ಒಟ್ಟಿನ ಮೇಲೆ ಎರಡು ದಿನಗಳಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮ ಇದು ರಂಭಾಪುರಿ ಜಗದ್ರುಳವರ ಹಾಗೂ ಉಜ್ಜಯಿನಿ ಜಗದ್ರುಳವರ ಮತ್ತು ಶ್ರೀಶೈಲ ಜಗದ್ರುಳವರ ಒಂದು ಸಂಯುಕ್ತ ಪರಿಶ್ರಮದಿಂದ ಬಹಳ ಸರ್ವಾಂಗ ಸುಂದರವಾಗಿದೆ ಅದಕ್ಕೆ ರಂಭಾಪುರಿ ಜಗದು ಅಂದ್ರೆ ಕರ್ತು ಅಕರ್ತು ಸರ್ವಂ ಪೂರ್ಣತಾ ಕರ್ತು ಸಮರ್ಥರ ರಂಭಾಪುರಿ ಜಗದಿದ್ದಾರೆ ಆದ ಕಾರಣಕ್ಕಾಗಿ ಸಮಾಜದ ಒಳತಿಗಾಗಿ ಪಂಚಪೀಠದ ಒಗ್ಗಟ್ಟಿಗಾಗಿ ಮತ್ತು ವಿರಕ್ತರ ಜೊತೆಗೆ ಆಗ್ತಕ್ಕಂಥ ಸಮಾವೇಶಕ್ಕೆ ಅವರು ತೆಗೆದುಕೊಳ್ತಕ್ಕಂಥ ನಿರ್ಣಯಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಅವರು ಪಾದಕ್ಕೆ ನಿವೇದನೆ ಮಾಡಿಕೊಂಡು ನಮ್ಮ ಸಂಕ್ಷಿಪ್ತವಾಗಿರ್ತಕ್ಕಂಥ ಆಶೀರ್ವಜನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ ಓಂ ಶಾಂತಿ ಶಾಂತಿ ಶಾಂತಿ